ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ವಿದ್ಯಾರ್ಥಿನಿಯರೇ, ನಾನು ಡಾಕ್ಟರ್ ಶ್ರೀಮತಿ BS Ganganalli, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಬೆಳಗಾವಿ, ಅಕ್ಕಮಹಾದೇವಿ ವಿಶ್ವವಿದ್ಯಾಲಯ BCom ದ್ವಿತೀಯ ಸೆಮಿಸ್ಟರ್ನ ಒಡಲು 2 ಪಠ್ಯದಲ್ಲಿ ಬರುವಂತಹ ಒಂದು ಪಠ್ಯ ಬೇಸಾಯದಲಿ ಬದುಕುಳಿಯಲು ಅನ್ನುವಂಥ ಒಂದು ಪಠ್ಯ. ಈ ಒಂದು ಪ್ರಬಂಧ, ಇದು ಒಂದು ಪ್ರಬಂಧವಾಗಿದೆ. ಈ ಪ್ರಬಂಧವನ್ನು ಬರೆದವರು ದೇವನೂರು ಮಹಾದೇವ ಅವರು. ದೇವನೂರು ಮಹಾದೇವ ಅವರ ಒಂದು ಪರಿಚಯ ಹಾಗೂ ಪ್ರಬಂಧದ ಒಂದು ಕಿರು ಪರಿಚಯವನ್ನು ನಾವು ಈ ಒಂದು 18ನೇ ಸೆಷನ್ದಲ್ಲಿ ಮಾಡಿಕೊಳ್ಳೋಣ. ಈ ಪ್ರಬಂಧವನ್ನು 18, 19ನೇ ಸೆಷನ್ಗಳಾಗಿ ಇಲ್ಲಿ ಮಾಡಿಕೊಳ್ಳಲಾಗಿದೆ. 18ನೇ ಸೆಷನ್ದಲ್ಲಿ ಬರುವಂತಹ ಲೇಖಕರ ಪರಿಚಯ, ಪ್ರಬಂಧದ ಪರಿಚಯವನ್ನು ನಾವು ನೋಡ್ತಾ ಹೋಗೋಣ. ಕನ್ನಡ ಸಾಹಿತ್ಯ ಲೋಕದ ಒಂದು ಅಪರೂಪ ಸಾಹಿತಿಗಳು ಅಂತಂದರೆ ದೇವನೂರ ಮಹಾದೇವ ಅವರು. ಕನ್ನಡ ಸಾಹಿತ್ಯ ಕಂಡಂಥ ಅಪ್ಪಟ ಪ್ರತಿಭಾವಂತ ಬರಹಗಾರರು ದೇವನೂರು ಮಹಾದೇವ ಅವರು. ಬದುಕು ಮತ್ತು ಬರಹವನ್ನು ಒಂದಾಗಿಸಿಕೊಂಡಂಥ ದೇವನೂರವರು ಬದುಕಿನ ಬದ್ಧತೆ ಮತ್ತು ಬರವಣಿಗೆಯ ಕೌಶಲ್ಯ ಅವರನ್ನು ಅತ್ಯಂತ ಶ್ರೇಷ್ಠ ಬರಹಗಾರನನ್ನಾಗಿ ಮಾಡಿದೆ. ದೇವನೂರು ಮಹಾದೇವ ಅವರು 1948ರಲ್ಲಿ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರಿನಲ್ಲಿ ಜನಿಸ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ MA ಪದವಿಯನ್ನು ಪಡೆದು ಕೆಲ ಕಾಲ ಮೈಸೂರಿನ CIILನಲ್ಲಿ ಕೆಲಸ ಮಾಡಿ ರಾಜೀನಾಮೆ ನೀಡಿ ವ್ಯವಸಾಯದಲ್ಲಿ ತೊಡಗಿಕೊಳ್ತಾರೆ. ಒಡಲಾಳ, ದೇವನೂರು, ಕುಸುಮಬಾಲೆ ಮುಂತಾದ ಕೃತಿಗಳ ಮೂಲಕ ಮಹತ್ವದ ಕೊಡುಗೆಯನ್ನು ಕನ್ನಡ ನಾಡು ನುಡಿಗೆ ದೇವನೂರವರು ನೀಡಿದ್ದಾರೆ. ದೇವನೂರವರ ಈ ಕೃತಿ ಒಡಲಾಳದ ಕುರಿತಾಗಿ KVN ಅವರು ಕೃತಿಯನ್ನು ಲೋಕದ ಮಾನದಂಡಗಳ ಮೂಲಕ ಅರಿಯುವುದಲ್ಲ, ಕೃತಿಯ ಮೂಲಕ ಲೋಕವನ್ನು ಅರಿಯುವ ತಿಳಿವು ನೀಡಿದವರು ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಜಗತ್ಪ್ರಸಿದ್ಧವಾದಂತಹ ಚಿತ್ರ ಕಲಾವಿದನಾದಂಥ ವ್ಯಾನ್ಗೋನ್ ಕಲಾಕೃತಿಯ ಸರಣಿಯೊಂದಿಗೆ ದೇವನೂರು ಕಥನ ಸರಣಿಯನ್ನು ಹೋಲಿಸಲಾಗ್ತಾ ಇದೆ. ಇಂಥ ಒಂದು ಅದ್ಭುತವಾದಂಥ ಒಂದು ಕೃತಿ ದೇವನೂರವರ ಕೃತಿಗಳಾಗಿವೆ. ಹೀಗೆ ಇವರ ಒಡಲಾಳ ಕೃತಿಗೆ ಉತ್ತಮವಾದಂಥ ಒಂದು ಸೃಜನಶೀಲ ಕೃತಿ ಅಂತ ತಿಳ್ಕೊಂಡು ಗೌರವಿಸಲಾಗಿದೆ. ಕುಸುಮ ಬಾಲೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೂಡ ದೊರೆತಿದೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಭಾರತ ಸರ್ಕಾರ ಕೊಡಮಾಡುವಂತಹ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಇವರು ಪಡೆದಿದ್ದಾರೆ. ದೇಶದಲ್ಲಿ ಹೆಚ್ಚುತ್ತಿರುವಂಥ ಅಸಹನೆ, ಸಾಂಸ್ಕೃತಿಕ ಭಯೋತ್ಪಾದನೆಗಳನ್ನು ವಿರೋಧಿಸಿ ಪದ್ಮಶ್ರೀ ಪ್ರಶಸ್ತಿಯನ್ನು ಇವರು ವಾಪಸ್ಸು ಮಾಡಿದ್ದಾರೆ.
ಕರ್ನಾಟಕದಲ್ಲಿ ಕನ್ನಡವು ಶಿಕ್ಷಣ ಮಾಧ್ಯಮವಾಗದಿರುವುದಕ್ಕೆ ನೊಂದಂಥ ದೇವನೂರವರು ನೃಪತುಂಗ ಪ್ರಶಸ್ತಿಯನ್ನು ಕೂಡ ಅವರು ಸ್ವೀಕರಿಸಲಿಲ್ಲ ಹಾಗೂ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ಒಪ್ಪಿಕೊಳ್ಳಲಿಲ್ಲ. ಪ್ರಶಸ್ತಿ ಪುರಸ್ಕಾರಗಳಿಗೆ ಇವರು ಯಾವತ್ತೂ ಕೂಡ ತಲೆ ಕೆಡಿಸಿಕೊಂಡಂಥವರಲ್ಲ. ಸಮಾಜ ಸುಧಾರಣೆ, ದೇಶೋದ್ಧಾರದ ಕುರಿತಾಗಿ ಮಹಾನ್ ಚಿಂತಕರಾದಂಥ ದೇವನೂರು ಅವರು ನಮಗಿಲ್ಲಿ ಕಂಡು ಬರ್ತಾರೆ. ಇವರ ಎದೆಗೆ ಬಿದ್ದ ಅಕ್ಷರ ಇದು ದೇವನೂರು ಅವರ ಲೇಖನಗಳ ಒಂದು ಭಾಷಣಗಳ ಸಂಗ್ರಹವಾಗಿದೆ. ಒಂದು ಉತ್ಕೃಷ್ಟವಾದಂಥ ಕೃತಿ, ಉದಾತ್ತವಾದಂಥ ಚರಿತ್ರೆಯನ್ನು ನಿರೂಪಿಸಿಕೊಡುವಂಥ ಒಂದು ಕೃತಿ ಇದಾಗಿದೆ ಅನ್ನುವುದಕ್ಕೆ ಈ ಕೃತಿಯೇ ನಮಗೆ ಇಲ್ಲಿ ಸಾಕ್ಷಿಯಾಗಿ ನಿಲ್ಲುತ್ತದೆ. ಸಕಾರಾತ್ಮಕವಾದಂಥ ಒಂದು ಚಿಂತನೆಗಳಲ್ಲಿ ತಮ್ಮನ್ನು ತಾವು ಸದಾ ತೊಡಗಿಸಿಕೊಂಡವರು ದೇವನೂರು ಅವರು. ಬದುಕಿನ ಕುರಿತು ಆಶಾಭಾವವನ್ನು ಹೊಂದಿ ಅಪಾರ ಜೀವನ ಪ್ರೀತಿಯನ್ನು ಇಟ್ಟುಕೊಂಡಂಥವರು. ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಡುತ್ತವೆ ಎಂಬ ಮಾತುಗಳು ಆಶಾಭಾವನೆಯನ್ನು ಎಲ್ಲರಲ್ಲೂ ಕೂಡ ಮೂಡಿಸ್ತವೆ. ಭೂತಾಯಿಯ ಸೇವೆಯಲ್ಲಿ ತೊಡಗಿ ನಾಡನ್ನು ಸಮೃದ್ಧಿಗೊಳಿಸಬೇಕೆನ್ನುವಂಥ ಹಂಬಲ ಇವರನ್ನು ಕಾಡಿದ ಪರಿಣಾಮವಾಗಿ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಆಡುಮಾತಿನ ಧ್ವನಿಶಕ್ತಿಯನ್ನು ಹೆಚ್ಚಿಸಿದಂಥ ಕವಿ ದೇವನೂರು ಮಹಾದೇವರು ಅತ್ಯಂತ ಸರಳವಾದಂಥ ಒಂದು ಶೈಲಿಯೊಳಗೆ ಅತ್ಯಂತ ಸುಂದರವಾದಂಥ ಒಂದು ಕೃತಿಯನ್ನು, ಸಾಮಾಜಿಕ ಕಳಕಳಿಯನ್ನು ಹೊಂದಿದಂತಹ ಒಂದು ಕೃತಿಗಳನ್ನು ಇವರು ರಚನೆ ಮಾಡಿರುವುದು ಇವರ ಒಂದು ಪ್ರತಿಭಾ ಶಕ್ತಿಗೆ, ಇವರ ಸಾಮಾಜಿಕ ಕಳಕಳಿಗೆ ಇಲ್ಲಿ ಹಿಡಿದ ಕನ್ನಡಿಯಾಗಿದೆ. ಇವರು ಬರೆದಂಥ ಒಂದು ಪ್ರಬಂಧ ಬೇಸಾಯದಲ್ಲಿ ಬದುಕುಳಿಯಲು ಅನ್ನುವಂಥದ್ದು. ಇಂದು ನಗರಗಳು ಬೆಳೀತಾ ಇದ್ದಾವೆ. ಅಪಾರವಾದಂಥ ಜನದಟ್ಟಣೆ, ವಾಹನ ದಟ್ಟಣೆಯಿಂದಾಗಿ ಶುದ್ಧ ಗಾಳಿಯೂ ಕೂಡ ಸಿಗದಂತಾಗಿ ಉಸಿರಾಡಲು ಕೂಡ ಇವತ್ತು ಕಷ್ಟಪಡುವಂತಾಗಿದೆ. ಗಗನಚುಂಬಿ ಕಾಂಕ್ರೀಟ್ ಕಟ್ಟಡಗಳು, ನೈಸರ್ಗಿಕ ಗುಡ್ಡ ಬೆಟ್ಟ, ಊರ ಹೊರಗಿನ ಪ್ರಾಕೃತಿಕ ಸೌಂದರ್ಯದಿಂದ ಕೂಡಿರುವಂತಹ ಪ್ರದೇಶಗಳನ್ನು ನಿರ್ನಾಮ ಮಾಡಿ ಬಡಾವಣೆ ಕೈಗಾರಿಕೆಗಳಿಗೆ ಬಳಸಿಕೊಂಡು ಗಿಡ ಮರಗಳ ಸಂಕುಲವನ್ನೇ ನಾಶ ಮಾಡಿ ಗಾಳಿ ಯಂತ್ರಗಳನ್ನು ಸ್ಥಾಪನೆ ಮಾಡಿಕೊಳ್ಳುವುದರ ಮೂಲಕ ಇವತ್ತು ಪರಿಸರವನ್ನು ನಾಶ ಮಾಡ್ತಾ ಇದ್ದೀವಿ. ಹಳ್ಳಿಗರೆಲ್ಲ ರೈತಾಪಿ ಕೆಲಸವನ್ನು ಬಿಟ್ಟು ಉದ್ಯೋಗ ವರಸಿ ನಗರಗಳನ್ನು ಸೇರಿಕೊಳ್ತಾ ಇದ್ದಾರೆ. ಭೂಕಂಪ, ಪ್ರವಾಹ, ಬರಗಾಲ ಮುಂತಾದ ಪ್ರಕೃತಿ ವಿಕೋಪಗಳಿಗೆ ರೈತ ಇವತ್ತು ತತ್ತರಿಸಿ ಹೋಗ್ತಾ ಇದ್ದಾನೆ. ಸದ್ಯದ ಕರೋನಾ ಮಹಾಮಾರಿ ರೋಗವೂ ಕೂಡ ಕೃಷಿಕರ ಮೇಲೆ ತೀವ್ರವಾದಂಥ ಒಂದು ಪರಿಣಾಮವನ್ನು ಉಂಟು ಮಾಡ್ತಾ ಇದೆ. ಇವೆಲ್ಲವುಗಳಿಂದ ಬೇಸಾಯದಲ್ಲಿ ಬದುಕುಳಿಯುವುದು ಬಹಳಷ್ಟು ಆತಂಕವಾದಂಥ ಒಂದು ಸ್ಥಿತಿಗಳು ನಿರ್ಮಾಣವಾಗ್ತಾ ಇದ್ದಾವೆ. ಲಾಭದಾಸೆಗಾಗಿ ರೈತ ಇವತ್ತು ಜಮೀನನ್ನು ಮಾರಾಟ ಮಾಡಿ ಕೃಷಿಯನ್ನು ತೊರೆದು ಪಟ್ಟಣವನ್ನು ಸೇರ್ತಾ ಇದ್ದಾನೆ. ಇಂಥ ಪರಿಸ್ಥಿತಿಯಿಂದ ಪಾರಾಗಿ ಕೃಷಿಯಲ್ಲೇ ಉಳಿದು ಲಾಭ ಗಳಿಸುವಂಥ ಒಂದು ದಾರಿ ಎಲ್ಲರೂ ಕೂಡ ಕಂಡುಕೊಳ್ಳಬೇಕಾದಂಥ ಒಂದು ಅನಿವಾರ್ಯತೆ ಇದೆ ಎನ್ನುವುದನ್ನು ಲೇಖಕರು ಇಲ್ಲಿ ಮನಗಣಿಸ್ತಾ ಇದ್ದಾರೆ.
ಜಾಗತೀಕರಣದ ತೀವ್ರ ಬದಲಾವಣೆಯು ಸಮಾಜದ ಕೆಳಸ್ತರದ ಜನತೆಯ ಬದುಕಿನ ಮೇಲೆ ಅನಾಹುತಕಾರಿಯಾದಂಥ ಒಂದು ಪರಿಣಾಮವನ್ನು ಬೀರ್ತಾ ಇದೆ ಅನ್ನುವಂಥ ಒಂದು ಸತ್ಯವನ್ನು ಈ ಪ್ರಬಂಧ ತನ್ನೊಡಲಲ್ಲಿ ಇಟ್ಟುಕೊಂಡಿದೆ. ಇಂಥ ಆಪತ್ತನ್ನು ದಾಟಲು ಏನಾದರೂ ಒಂದು ಉಪಾಯ ದೊರೆಯಬಹುದೇ ಅನ್ನುವಂಥ ಒಂದು ವಿಚಾರವನ್ನು ಮಾಡ್ತಾ ಅತ್ಯಂತ ಆಶಾಭಾವನೆಯಿಂದ ಶೋಧನೆ ಕಾರ್ಯಗಳಿದಂಥ ಒಂದು ಲೇಖನ ಇದಾಗಿದೆ. ಲೇಖಕರು ಕೂಡ ಇಂಥ ಆಶಯವನ್ನು ಹೊಂದಿದ್ದಾರೆ. ಬೇಸಾಯದಲ್ಲೇ ಜನ ಬದುಕುಳಿಯಲಿಕ್ಕೆ ಸಾಧ್ಯವಿದೆ, ಆ ಕುರಿತಾಗಿ ನಾವು ಚಿಂತನೆಗಳನ್ನು ಮಾಡಬೇಕು. ಅಂಥ ಕಾರ್ಯಚಟುವಟಿಕೆಗಳಲ್ಲಿ ನಿರಂತರವಾಗಿ ನಾವು ತೊಡಗಿಕೊಳ್ಳುವುದರ ಮೂಲಕ ಬೇಸಾಯದಲ್ಲಿ ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯವಿದೆ ಅನ್ನೋದನ್ನು ಇಲ್ಲಿ ಈ ಪ್ರಬಂಧದಲ್ಲಿ ಹೇಳ್ತಾ ಹೋಗ್ತಾರೆ. ಅದರ ಜೊತೆಗೆ ಸಾಕಷ್ಟು ವಿಚಾರಗಳನ್ನು ಕೂಡ ತಮ್ಮ ಪ್ರತ್ಯಕ್ಷವಾದಂಥ ದರ್ಶನದಿಂದಾಗಿ ತಾವು ಸ್ವತಃ ಕೃಷಿಕರಾಗಿಯೂ ಕೂಡ ಕೃಷಿ ತಜ್ಞರೊಂದಿಗೆ ಕೂಡ ಅವರು ತಜ್ಞರನ್ನು ಕೂಡ ಅವರು ಭೇಟಿಯಾಗಿ ಅವರ ತೋಟಗಳಿಗೆ ಹೋಗಿ ಅನುಭವವನ್ನು ಪಡೆದುಕೊಂಡು ಬಂದು ಈ ಪ್ರಬಂಧದಲ್ಲಿ ಅವರು ಜನತೆಗೆ ಕೃಷಿಯಲ್ಲಿ ಬದುಕುಳಿಯುವುದು ಹೇಗೆ, ಈ ರೀತಿಯಾಗಿ ಕೃಷಿಯಲ್ಲಿ ಮನುಷ್ಯ ಇವತ್ತು ರೈತರು ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯವಿದೆ, ಆತ್ಮಹತ್ಯೆಯನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇದೆ, ಸುಂದರವಾದಂಥ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಇವತ್ತು ರೈತರು ಆತಂಕ ಪಡಬೇಕಾದಂಥ ಅಗತ್ಯವಿಲ್ಲ. ಅತ್ಯಂತ ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭದಾಯಕವಾದಂಥ ಒಂದು ಕೃಷಿಯನ್ನು ಮಾಡಲಿಕ್ಕೆ ಸಾಧ್ಯವಿದೆ ಅನ್ನುವಂಥ ಒಂದು ವಿಚಾರಗಳನ್ನು ಕೂಡ ಅವರಿಲ್ಲಿ ಹಂಚಿಕೊಂಡಿದ್ದಾರೆ ಈ ಒಂದು ಪ್ರಬಂಧದಲ್ಲಿ. ಇಷ್ಟು ನಾವು ಕವಿಯ ಒಂದು ಪರಿಚಯವನ್ನು, ಈ ಪ್ರಬಂಧದ ಒಂದು ಸಂಕ್ಷಿಪ್ತವಾದಂಥ ವಿವರಣೆಯನ್ನು ನಾವಿಲ್ಲಿ ನೋಡಿದ್ದೀವಿ. ಇನ್ನು ಮುಂದಿನ ಒಂದು ತರಗತಿಯಲ್ಲಿ ಈ ಪ್ರಬಂಧದ ಕುರಿತಾಗಿ ಇನ್ನಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ಸೆಷನ್ಗೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ ಅಧ್ಯಯನ ಸಾಮಗ್ರಿ ಒದಗಿಸಲಾಗಿದೆ. ಬಹು ಆಯ್ಕೆ ಪ್ರಶ್ನೆಗಳನ್ನು ಕೂಡ ಕೊಡಲಾಗಿದೆ. ಪಠ್ಯಕ್ಕೆ ಸಂಬಂಧಿಸಿದಂಥ ಪೂರಕ ಓದಿಗೆ ಸಂಬಂಧಪಟ್ಟಂಥ ಆಕರಗಳನ್ನು ಕೂಡ ಸೂಚಿಸಲಾಗಿದೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.